ಇನ್ನು ಈ ಒಂದು ಡೆವಲಪ್ಮೆಂಟ್ ಅಲ್ಲಿ ಮುಖ್ಯವಾಗಿ ಬೆಳವಣಿಗೆ ಆಗಿದ್ದು ಅಂತಂದ್ರೆ ಹೈಕೋರ್ಟ್ ಜಾಮೀನು ನೀಡುತ್ತೆ. ಈ ಜಾಮೀನು ನೀಡಿದ್ದನ್ನ ಸುಪ್ರೀಂ ಕೋರ್ಟ್ ಆಕ್ಷೇಪ ವ್ಯಕ್ತಪಡಿಸುತ್ತೆ. ಜಾಮೀನು ನೀಡಿದ ಹೈಕೋರ್ಟ್ ಆದೇಶಕ್ಕೆ ಆಕ್ಷೇಪಿಸುತ್ತೆ ಸುಪ್ರೀಂ. ವಿಚಾರಣೆ ವೇಳೆ ಒಂದೊಂದು ಸ್ಟೇಟ್ಮೆಂಟ್ಗಳನ್ನ ಹೈಕೋರ್ಟ್ಗೆ ಸಂಬಂಧಪಟ್ಟಂತೆ, ಹೈಕೋರ್ಟ್ ಕೊಟ್ಟಂತ ತೀರ್ಪಿಗೆ ಸಂಬಂಧಪಟ್ಟಂತೆ ಹೇಳುತ್ತಲ್ಲ, ಆ ಹೇಳಿಕೆಗಳೇ ಸಾಕಷ್ಟು ವೈರಲ್ ಆಗತ್ತೆ. ಹೈಕೋರ್ಟ್ ಆದೇಶದ ಬಗ್ಗೆ ಪ್ರಶ್ನೆ ಮಾಡುತ್ತೆ ಸುಪ್ರೀಂ ಕೋರ್ಟ್. ಹೈಕೋರ್ಟ್ ನೀಡಿದ್ದ ಜಾಮೀನಿಗೆ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿತ್ತು ಪೀಠ. ಹೈಕೋರ್ಟ್ ತನ್ನ ವಿವೇಚನೆಯನ್ನ ಸರಿಯಾಗಿ ಬಳಸಿಲ್ಲ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿತ್ತು. ದರ್ಶನ್ ಬಂಧನಕ್ಕೆ ಇದ್ದ ಲೀಡ್ ಏನು ಅಂತ ಪ್ರಶ್ನಿಸಿತು ವಿಭಾಗೀಯ ಪೀಠ. ರಾಜ್ಯ ಸರ್ಕಾರದ ವಕೀಲರಿಗೆ ಪ್ರಶ್ನೆಯನ್ನ ಮಾಡಿತು ಸುಪ್ರೀಂ ಕೋರ್ಟ್. ನಟ ದರ್ಶನ್ ಬಂಧನದ ಸಂಪೂರ್ಣ ದಾಖಲೆಯನ್ನ ನೀಡಿರುವಂತ ಸರ್ಕಾರ ಹೈಕೋರ್ಟ್ ಜಾಮೀನು ಆದೇಶದಲ್ಲಿ ಚಡಪಡಿಕೆ ಎದ್ದು ಕಾಣಿಸ್ತಾ ಇದೆ. ಯಾಕೆ ದರ್ಶನ್ ಜಾಮೀನು ರದ್ದು ಮಾಡಬಾರ್ದು? ನಟ ದರ್ಶನ್ ಪರ ವಕೀಲರಿಗೆ ಪ್ರಶ್ನೆಯನ್ನ ಮಾಡಿತ್ತು ಸುಪ್ರೀಂ ಕೋರ್ಟ್. ಸೊ ಈ ಬೆಳವಣಿಗೆಗಳೇ ಇವತ್ತಿನ ಢವ ಢವಕ್ಕೆ ಕಾರಣ ಆಗ್ತಾ ಇರೋದು. ಹೈಕೋರ್ಟ್ ಹೌದು ಜಾಮೀನನ್ನ ನೀಡಿತ್ತು, ಬಟ್ ಹೈಕೋರ್ಟ್ ಜಾಮೀನು ನೀಡೋ ಆದೇಶವನ್ನ ಕೊಟ್ಟಿದ್ದು ಅನೇಕರಿಗೆ ಆಶ್ಚರ್ಯ ಆಗಿತ್ತು, ಅದು ಹೆಂಗಪ್ಪ ಜಾಮೀನು ಸಿಕ್ತು ಅಂತ. ಈವನ್ ಸರ್ಕಾರ ಕೂಡ ಆ ಕಾರಣಕ್ಕಾಗಿ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದು ಸುಪ್ರೀಂ ಕೋರ್ಟಿಗೆ. ಈ ಜಾಮೀನು ಕೊಟ್ಟಿರೋದು ಸಮಂಜಸ ಅಲ್ಲ, A1 A2ಗೆಲ್ಲ ಜಾಮೀನು ಕೊಟ್ಬಿಟ್ರೆ ಸಾಕ್ಷಿನಾಶ ಆಗುತ್ತೆ, ಪ್ರಭಾವ ಬೀರ್ತಾರೆ, ಮೊದಲೇ ಇವರು ಪ್ರಭಾವಿಗಳು, ಇವ್ರ ಫ್ಯಾನ್ಸ್ಗಳೇ ಸಾಕು, ಯಾರನ್ನ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡೋದಕ್ಕೆ, ಎಲ್ಲ ಧಮಕಿ ಹಾಕೋರೆ, ಎಲ್ಲ ಆವಾಜ್ ಹಾಕೋರೆ, ಎಲ್ಲಿಂದ ಎಲ್ಲಿಗೂ ಹೋಗ್ಬಿಡುತ್ತೆ ಈ ಪ್ರಕರಣ ಅಂತ. ಸೊ ಸುಪ್ರೀಂ ಕೋರ್ಟ್ನಲ್ಲಿ ಇದು ವಿಚಾರಣೆಗೆ ಬಂದಾಗ ಸುಪ್ರೀಂ ಕೋರ್ಟ್ ಕೂಡ ಅದೇ ಅಭಿಪ್ರಾಯ ವ್ಯಕ್ತಪಡಿಸುತ್ತೆ. ಹೈಕೋರ್ಟ್ ವಿವೇಚನೆ ಬಳಸಿಲ್ಲ ಅಂತ ಕಾಣಿಸುತ್ತೆ ಈ ಕೇಸ್ನಲ್ಲಿ. ಈ ಬೇಲನ್ನು ಕೊಡ್ಬೇಕಾದ್ರೆ ಅಥವಾ ಬೇಲ್ ಕೊಡ್ಲೇಬೇಕು ಅಂತ ಕೊಟ್ಟಂಗಿದೆ. ಸೆಷನ್ ಕೋರ್ಟ್ಗಳು ಈ ಥರದ ತಪ್ಪುಗಳನ್ನ ಮಾಡಿದಾಗ ನಾವು ಅದನ್ನು ಒಪ್ಕೊಳ್ಬಹುದು ಒಂದು ಹಂತಕ್ಕೆ. ಹೈಕೋರ್ಟೇ ಈ ಥರದ ತಪ್ಪು ಮಾಡ್ತು ಅಂತಂದ್ರೆ ಅದು ಹೆಂಗೆ? ನಾವ್ಯಾಕೆ ಬೇಲನ್ನ ಕ್ಯಾನ್ಸಲ್ ಮಾಡಬಾರ್ದು? ನಾವು ಹೈಕೋರ್ಟ್ ಮಾಡಿರೋ ತಪ್ಪನ್ನ ನಾವು ಮಾಡಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿರೋದು. ಕೆಲವೊಂದು ವ್ಯಾಖ್ಯಾನಗಳನ್ನು ಮಾಡಿದಿದೆಯಲ್ಲ ಸುಪ್ರೀಂ ಕೋರ್ಟ್ ಈ ವಿಚಾರಣಾ ಸಂದರ್ಭದಲ್ಲಿ, ಅದೇ ಸಾಕಷ್ಟು ರೀತಿಯಾದಂಥ ಢವ ಢವ ಟೆನ್ಷನ್ನು ಅಥವಾ ಈ ಕೇಸ್ನಲ್ಲಿ ಏನಾಗುತ್ತೆ ಅಂತ ನಿರೀಕ್ಷೆಯನ್ನ ಮತ್ತಷ್ಟು ಜಾಸ್ತಿ ಮಾಡಿರುವಂಥದ್ದು. ನೋಡಿ, ಹಲ್ಲೆ ಫೋಟೋ ಬಗ್ಗೆ ಅಚ್ಚರಿ ವ್ಯಕ್ತಪಡಿಸಿತ್ತು ಸುಪ್ರೀಂ ಕೋರ್ಟ್. ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಫೋಟೋ ಬಗ್ಗೆ ಸುಪ್ರೀಂ ಅಚ್ಚರಿ ವ್ಯಕ್ತಪಡಿಸಿತ್ತು. ಕೊಲೆ ಮಾಡಿ ಇಂಥ ಫೋಟೋ ತೆಗೆದುಕೊಳ್ಳೋಕ್ ಸಾಧ್ಯನೇ? ಘಟನೆ ನಂತರ ಫೋಟೋವನ್ನು ತೆಗೆಸ್ಕೊಂಡ್ರ? ಇದನ್ನ ನಂಬಕ್ಕೆ ಆಗ್ತಾ ಇಲ್ಲ. ಇವ್ರು ಎಂಥ ವ್ಯಕ್ತಿಗಳಿರ್ಬೋದು? ನಾನು ಆಕಸ್ಮಿಕ ಫೋಟೋ ಅಂತ ಅನ್ಕೊಂಡ್ಬಿಟ್ಟೆ. ಆರೋಪಿಗಳ ಜೊತೆಗಿನ ದರ್ಶನ್ ಫೋಟೋ ಬಗ್ಗೆ ಅಚ್ಚರಿ ವ್ಯಕ್ತಪಡಿಸಿತ್ತು ಸುಪ್ರೀಂ ಕೋರ್ಟ್. ಹಿಂಗೂ ಇರೋದಕ್ಕೆ ಸಾಧ್ಯನಾ? ಈ ಥರದ್ದು ಒಂದು ವ್ಯಕ್ತಿತ್ವ ಇರೋದಕ್ಕೆ ಸಾಧ್ಯನಾ? ಒಂದು ವ್ಯಕ್ತಿ ಜೀವನೇ ಹೋಗಿದೆ, ಕೊಲೆನೇ ಆಗಿದೆ, ಅದಾದ್ಮೇಲೆ ಫೋಟೋ ತೆಗೆಸ್ಕೊಳ್ಳೋದು ಅಂತಂದ್ರೆ ಏನರ್ಥ?
ನಾನಿದೇನೋ ಆಕಸ್ಮಿಕವಾಗಿ ತೆಗೆಸ್ಕೊಂಡು ಫೋಟೋ ಇರಬೇಕು ಅಂತ ಅನ್ಕೊಂಡಿದ್ದೆ ಅಂತ ಇಲ್ಲಿ ಜಡ್ಜ್ಗಳು ಆಶ್ಚರ್ಯ ವ್ಯಕ್ತಪಡಿಸ್ತಾರೆ. ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಫೋಟೋಸ್ಗಳು, ಸಾಕ್ಷಿಗಳನ್ನ ಸರ್ಕಾರದ ಪರ ವಕೀಲರು SPP ಮುಂದಿಟ್ಟಾಗ ಸುಪ್ರೀಂ ಕೋರ್ಟ್ಗೆ ಆಶ್ಚರ್ಯ ಆಗತ್ತೆ. ಸಾಧ್ಯನ ಹಿಂಗೆಲ್ಲ ಆಗೋದಕ್ಕೆ? ಇಂಥ ವ್ಯಕ್ತಿತ್ವ ಇರೋ ವ್ಯಕ್ತಿಗಳು ಇರ್ತಾರ ಅಂದ್ರೆ ಅವರ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಇಲ್ಲಿ ಕಳವಳ ವ್ಯಕ್ತಪಡಿಸೋದು. ಒಂದು ಕೊಲೆ ಆಗೋಗಿದೆ, ಅದು ಗೊತ್ತಿದ್ದಾಯ್ತೋ ಗೊತ್ತಿಲ್ಲದೆ ಆಯ್ತೋ ಸೆಕೆಂಡ್ರಿ, ಅಚಾನಕ್ ಆಯ್ತೋ ಬೇಕು ಅಂತ ಮಾಡ್ದೇನೆ ಹೇಗೋ ಮಿಸ್ ಆಗಿ ಆಯ್ತೋ ಅದು ಸೆಕೆಂಡ್ರಿ, ಅದು ತನಿಖೆ ಸಂದರ್ಭದಲ್ಲಿ ಗೊತ್ತಾಗತ್ತೆ. ಬಟ್ ಒಂದು ವ್ಯಕ್ತಿಯ ಜೀವನೇ ಹೋಗಿದ್ರು ಕೂಡ ಒಂದು ಗ್ಯಾಂಗ್ ಫೋಟೋ ತೆಗೆಸ್ಕೊಳ್ತಾರೆ ಅಂತ ಅಂದ್ರೆ, ಅಥವಾ ಫೋಟೋಗೆ ಪೋಸ್ ಕೊಡ್ತಾರೆ ಅಂತ ಅಂದ್ರೆ, ಅದಾದ್ಮೇಲೆ ಪಾರ್ಟಿ ಮಾಡ್ತಾರೆ ಅಂತ ಅಂದ್ರೆ ಹೆಂಗೆ? ಪ್ರಶ್ನೆ, ಆಶ್ಚರ್ಯ, ಆತಂಕ. ಈ ಥರದ ವ್ಯಕ್ತಿಗಳು ಇರ್ತಾರಾ? ಈ ಥರದ ವ್ಯಕ್ತಿತ್ವವೂ ಕೂಡ ಇರುತ್ತಾ? ಇದನ್ನ ಮಾಧ್ಯಮಗಳು ಹೇಳ್ತಾ ಇರೋದಲ್ಲ, ಸುಪ್ರೀಂ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸಿರೋದು. ಸೊ ಸುಪ್ರೀಂ ಕೋರ್ಟ್ ಈ ವಿಚಾರವನ್ನ ಅಲ್ಲಿ ಹೇಳಿದ್ದೆ ಹೀಗೆ, ನಾನು ಆಕಸ್ಮಿಕವಾಗಿ ತೆಗೆದಿದ್ದಾರೇನೋ ಅಂತ ಅಂದುಕೊಂಡಿದ್ದೆ, ಆರೋಪಿಗಳ ಜೊತೆಗಿನ ದರ್ಶನ್ ಫೋಟೋ ಬಗ್ಗೆ ಅಚ್ಚರಿ ವ್ಯಕ್ತಪಡಿಸಿತ್ತು. ಇನ್ನು ಬೇಲ್ ನೀಡಿದ ಹೈಕೋರ್ಟ್ ತೀರ್ಪಿಗೆ ಸುಪ್ರೀಂ ಕೋರ್ಟ್ ಬೇಸರ ವ್ಯಕ್ತಪಡಿಸಿತ್ತು. ಪ್ರತ್ಯಕ್ಷದರ್ಶಿ ಹೇಳಿಕೆಗೂ ಸಂಗ್ರಹಿಸಿರುವ ಸಾಕ್ಷಿಗೂ ಸಂಬಂಧ ಇಲ್ಲ ಅಂತ ವಾದವೇ. ಹೈಕೋರ್ಟ್ ಆರೋಪಿಗಳನ್ನ ನಿರ್ದೋಷಿ ಅಂತ ತೀರ್ಮಾನಿಸಿದೆಯೇ? ಹೈಕೋರ್ಟ್ ಆದೇಶ ಬೇಸರ ತರಿಸಿದೆ ಅಂತ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸಿತು. ಹೈಕೋರ್ಟ್ ಜಡ್ಜ್ ಈ ರೀತಿ ತಪ್ಪು ಮಾಡಬಹುದಾ? ಒಟ್ಟಾರೆ ಘಟನೆ ನಂಬಲಾರ್ಹವೇ ಆಗಿಲ್ಲ. ಟ್ರಯಲ್ ಕೋರ್ಟ್ ಜಡ್ಜ್ ತಪ್ಪು ಮಾಡ್ತಾನೆ ಅಂತ ನಂಬಬಹುದು, ಆದರೆ ಹೈಕೋರ್ಟ್ ನೀಡಿರುವ ಕಾರಣಗಳನ್ನ ಒಪ್ಪೋದಾದ್ರೂ ಹೇಗೆ? ಆದೇಶ ನೀಡಿರುವ ರೀತಿ ನಮಗೆ ನೋವು ತಂದಿದೆ. ಹೈಕೋರ್ಟ್ ಜಾಮೀನಿಗೆ ಸುಪ್ರೀಂ ಕೋರ್ಟ್ ಈ ರೀತಿಯಾಗಿ ತೀವ್ರ ಬೇಸರ ವ್ಯಕ್ತಪಡಿಸಿತ್ತು. ಹೇಳಿಕೆ ಯಾವಾಗ ದಾಖಲಿಸಿದ್ದೀರಿ ಎಂಬುದು ಮುಖ್ಯ ಅಲ್ಲ, ಏನ್ ದಾಖಲಿಸಿದ್ದೀರಿ ಎಂಬುದು ಮುಖ್ಯ ಅಂತ ಜಡ್ಜ್ ಹೇಳಿದ್ರು.